ಎರಡು ಚೀಲ ಉಳ್ಳಿ ಇತ್ತು, ಆರು ಲೋಡ್ ಕಡಲೆಬಳ್ಳಿ ಇತ್ತು, ಆರು ಲೋಡ್ ಕಡಲೆ ನೆಲ್ಲುಲ್ಲು ಇತ್ತು, ಎಲ್ಲ ಸುಟ್ಟು ಭಸ್ಮ ಆಗೈತೆ. ಬಟ್
ಇಂದು ಪಾವಗಡ ತಾಲೂಕಿನ ಕಾರನಾಗನಟ್ಟಿಯಲ್ಲಿ ದುಃಖದ ಘಟನೆ ಸಂಭವಿಸಿದೆ. ಬಡ ರೈತ ಬಡನಾಗಪ್ಪ ಅವರ ಹುಲ್ಲು ಬಣವೆಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಪರಿಣಾಮ ಅಪಾರ ನಷ್ಟ ಉಂಟಾಗಿದೆ. ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಬೆಟ್ಟದ ತಪ್ಪಲಿನಿಂದ ಬೆಂಕಿ ಕಾಣಿಸಿಕೊಂಡಿದೆ. ಕೆಲವೇ ಕ್ಷಣಗಳಲ್ಲಿ ಆರು ಲೋಡು ಭತ್ತದ ಹುಲ್ಲು, ಆರು ಲೋಡು ಶೇಂಗಾ ಬಣವೆ, ಮೂವತ್ತು ಮೂಟೆ ಶೇಂಗಾ, ತೊಗರಿ ಇನ್ನಿತರ ಬೆಳೆಗಳು ಸುಟ್ಟು ಕರಕಲಾಗಿವೆ. ಇದರಿಂದ ನಿರೀಕ್ಷೆಯ ಬೆಳೆಯನ್ನ ಕಳೆದುಕೊಂಡ ರೈತನ ಕುಟುಂಬ ಮಾತ್ರ ಆಘಾತಕ್ಕೆ ಒಳಗಾಗಿದೆ. ಅಷ್ಟೇ ಅಲ್ಲದೆ ರೈತನ ಮಗ ಸಾಕುತ್ತಿದ್ದ ಪಾರಿವಾಳಗಳು ಬೆಂಕಿಗೆ ಆಹುತಿಯಾಗಿ ಸಾವನ್ನಪ್ಪಿದ್ರೆ ಹಸುಗಳ ಸ್ಥಿತಿ ಗಂಭೀರವಾಗಿದೆ. ಕಣದಲ್ಲೇ ಕಟ್ಟಿ ಹಾಕಿದ್ದ ಐದು ಹಸುಗಳ ಪೈಕಿ ಒಂದು ಹಸು ಸುಟ್ಟು ಜೀವ ಬಿಟ್ಟಿದೆ. ಮತ್ತೊಂದು ಹಸು ಜೀವನ್ಮರಣದ ನಡುವೆ ನಲುಗುತ್ತಿರುವ ದೃಶ್ಯ ಕಣ್ಣೀರನ್ನ ತಡೆಹಿಡಿಯಲು ಅಸಾಧ್ಯ.
ಸರ್, ಇದು ನಂದೇ ಹಸು. ಒಂದು ಮೂವತ್ತು ಚೀಲ ಕಡಲೆಕಾಯಿ ಇತ್ತು, ಮೂವತ್ತು ಚೀಲ ಭತ್ತ ಇತ್ತು, ಎರಡು ಚೀಲ ಉಳ್ಳಿ ಇತ್ತು, ಆರು ಲೋಡ್ ಕಡಲೆಬಳ್ಳಿ ಇತ್ತು, ಆರು ಲೋಡ್ ಕಡಲೆ ನೆಲ್ಲುಲ್ಲು ಇತ್ತು, ಎಲ್ಲ ಸುಟ್ಟು ಭಸ್ಮ ಆಗೈತೆ. ಬೆಟ್ಟದ ಕಡೆಯಿಂದ ಬಂದೈತೆ ಬೆಂಕಿ.
ರೈತನ ಕನಸು ಮಾತ್ರವಲ್ಲ, ಜೀವನಾಧಾರವು ಬೆಂಕಿಗೆ ಆಹುತಿಯಾದಂತಾಗಿದೆ. ಬೆಂಕಿ ವ್ಯಾಪಕವಾಗಿ ಹರಡಿದ ಪರಿಣಾಮ ಪಕ್ಕದ ಜಮೀನಿನ ಜಡಿಯಪ್ಪನಿಗೆ ಸೇರಿದ ಅಡಕೆ ತೋಟದ ಬೇಲಿ ಭಾಗ ಸುಟ್ಟು ಹೋಗಿದೆ. ಅಲ್ಲದೆ ಸುಮಾರು ಇನ್ನೂರು ಅಡಕೆ ಮರಗಳಿಗೆ ಬೆಂಕಿ ತಗುಲಿ ಇದರಿಂದಾಗಿ ಪರಿಸರಕ್ಕೂ ಅಪಾರ ನಷ್ಟ ಉಂಟಾಗಿದೆ ಎಂದು ವೀರೇಶ್ ಅಲವತ್ತುಕೊಂಡಿದ್ದಾರೆ. ಅಕ್ಕಪಕ್ಕದ ಕುರಿಗಾಹಿಗಳು ಬೆಂಕಿ ನಂದಿಸಲು ಹರಸಾಹಸ ಪಟ್ಟರೂ ಅದು ಸಾಧ್ಯವಾಗದೆ ನಷ್ಟ ಸಂಭವಿಸಿದೆ ಅಂತ ಸ್ಥಳೀಯರು ತಿಳಿಸಿದ್ದಾರೆ. ಬೆಂಕಿ ನಂದಿಸಲು ಬಂದ ರೈತ ಬಡನಾಗಪ್ಪ ತೀವ್ರ ತಾಪಕ್ಕೆ ತುತ್ತಾಗಿ ಗಾಯಗೊಂಡಿದ್ದಾನೆ. ಆ ಕೂಡಲೇ ಆತನನ್ನ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಒಂದು ಘಟನಾ ಸ್ಥಳಕ್ಕೆ ಕಂದಾಯ ಇಲಾಖೆ, ಪಶು ಇಲಾಖೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಧಾವಿಸಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನ ನಂದಿಸಿದ್ದಾರೆ. ತಕ್ಷಣ ಪರಿಹಾರ ನೀಡಬೇಕು. ಈ ಕುರಿತು ತಹಶೀಲ್ದಾರ್ ಹಾಗೂ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ತಕ್ಷಣ ಕ್ರಮವನ್ನ ಕೈಗೊಂಡು ರೈತನಿಗೆ ನ್ಯಾಯ ಒದಗಿಸಬೇಕು ಅಂತ ಒತ್ತಾಯಿಸಲಾಗ್ತಾ ಇದೆ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.